ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಶಿವಣ್ಣ ಅಂತ.
ಶಿವಣ್ಣ ಅಂತ. ಸರ್ ನಿಮ್ಮದು ಯಾವ ಊರು ಸರ್?
ಇಲ್ಲಿ ಜಮೀನಿರೋದು ಉಮ್ಮತ್ತೂರು, ನಮ್ಮ ಸ್ವಂತವರು ಮೈಸೂರು.
ಉಮ್ಮತ್ತೂರು, ಮೈಸೂರು.
ಹ್ಞೂ.
ಸರ್ ಈಗ ಏನೇನು ಕೃಷಿ ಮಾಡಿದ್ದೀರಾ ಸರ್ ನೀವು?
ಏನಿಲ್ಲ, ಸೀಬೆ ಗಿಡ ಹಾಕಿದ್ದೀವಿ, ಬಾಳೆ, ತೆಂಗು, ತೆಂಗು ಒಳಗಡೆನೆ ಸೀಬೆ ಮಾಡ್ತಾ ಇದ್ದೀವಿ.
ಹಾಂ, ಬಾಳೆ, ಹಾಂ, ಸೀಬೆನ ಅಂತರ ಬೆಳೆಯಾಗಿ ಮಾಡ್ತಾ ಇದ್ದೀರಾ. ಹ್ಞೂ ಸರ್, ಈಗ ಸೀಬೆ ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು ಸರ್ ನಿಮಗೆ?
ಸೀಬೆ ಬೆಳಿಬೇಕು ಅಂದರೆ ಹಿಂಗೇನೆ ಈಗ ಸೀಬೆ ಗಿಡ ಕೊಟ್ರಲ್ಲ ಆರಾಧ್ಯವರು ನರ್ಸರಿಯವರು, ಅವ್ರ ಕಡೆಯಿಂದ ಸ್ವಲ್ಪ ವಿಡಿಯೋ ನೋಡ್ದೋ.
ಹಾಂ ಹಾಂ ಹಾಂ, ಹೌದೌದು. ಹಾಂ ಹಾಂ
ವಿಡಿಯೋ ನೋಡಿದಾಗ ನಮ್ಗೆ ಮಾಡಬೇಕು ಅನ್ನೋ ಒಂದು ತೃಪ್ತಿ ಥರ ಆಯಿತು.
ಹ್ಞೂ ಹ್ಞೂ ಮಾಡಬೇಕು ಅನ್ನಿಸ್ತು. ನೀವು ವೀಡಿಯೋಸ್ ನೋಡ್ತಾ ನೋಡ್ತಾ ನನಗೆ ಫೋನ್ ಮಾಡಿದ್ರಿ.
ಹಾಂ, ಫೋನ್ ಮಾಡ್ದೋ. ನಮ್ಮ ಗಿಡ
ಫಸ್ಟು ತುಂಬ ಕಡಿಮೆ ಗಿಡ ತೊಗೊಂಡ್ರಿ. ಎಷ್ಟು ತೊಗೊಂಡ್ರಿ ಸರ್ ಫಸ್ಟು?
ಫಸ್ಟ್ ಸ್ಟಾರ್ಟಿಂಗೆ 200 ಗಿಡನೇ ತಗೊಂಡು ಅದು ನಾಟಿ ಮಾಡ್ದೋ.
ತೊಗೊಂಡ್ರಿ. ಹಾಂ ಹಾಂ,
ನಾಟಿ ಮಾಡಿದ್ಮೇಲೆ ಸ್ವಲ್ಪ ದಿವಸಕ್ಕೆ ಇನ್ನೊಂದು ವಾರ ಬಿಟ್ಟು ಮತ್ತೆ 200, ಕೊನೆಗೆ ಒಂದು ಒಟ್ಟು 550 600 ಗಿಡಕ್ಕಂಟ ತಗೊಂಡು ಒಂದು ಸೀಬೆ ಆಯಿತು.
ಹೌದು, ಹೆಚ್ಚು ಕಮ್ಮಿ 1 ಎಕರೆ ಕಂಪ್ಲೀಟ್ ಸೀಬೆ ಇದೆ ಇವಾಗ.
ಒಂದು ಎಕರೆ ಮೇಲೆ ಆಗ್ತದೆ.
ಹಾಂ ಹಾಂ ಹಾಂ, 1 ಎಕರೆ ಮೇಲಾಗತ್ತೆ ಸರ್.
ಹ್ಞೂ.
ಈಗ ಸೀಬೆ ಗಿಡ ಯಾವ ತಳಿ ಹಾಕಿದ್ದೀರಾ ಸರ್ ನೀವು?
Taiwan ಲೈಪಿಂಕು.
Light pink, Taiwan light pink ಹಾಕಿದ್ದೀರಾ.
ಹ್ಞೂ
ಗಿಡ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಸರ್.
ಹ್ಞೂ
ಇದುವರೆಗೂ ನಾನು ಕನ್ಸಲ್ಟೇಷನ್ಗೆ ಬರೋಕ್ಕಾಗಿರಲಿಲ್ಲ, ನೀವು ತುಂಬ ಸಲ ಕರೆದಿದ್ದೀರಾ.
ಹ್ಞೂ.
ಆದರೂ ಸಹಿತ ಗಿಡ ಇಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದೀರಾ. ಸೊ ಅದಕ್ಕೆ ಹೇಗೆ ನಿಮಗೆ ಇದು ಸಾಧ್ಯ ಆಯಿತು ಸರ್ ಈ ಥರ ಚೆನ್ನಾಗಿ ಮಾಡಲಿಕ್ಕೆ?
ಈ ವಿಡಿಯೋ ನಿಮ್ಮ ಆರಾಧ್ಯ ನರ್ಸರಿ ಅವರಿಂದ ವಿಡಿಯೋ ನೋಡ್ದೋ. ವಿಡಿಯೋ ನೋಡಿ ಅದನ್ನು ಫಾಲೋ ಮಾಡ್ಕೊಂಡು ಬಂದು ನೋಡ್ತಾ ಇರ್ತೀವಿ ನಿಮ್ಮ ವಿಡಿಯೋ.
ನಮ್ಮವೆಲ್ಲ ನೋಡ್ತಿರ್ತೀರಾ ವೀಡಿಯೋಸು? ಹಾಂ ಹಾಂ
ಅದನ್ನ ಪ್ರಕಾರವೇ ನಾವು ನಾಟಿ ಮಾಡಿದ್ದು, ಗುಂಡಿ ತೆಗ್ದು, ಆಮೇಲೆ ಗೊಬ್ಬರ, ದನಿನ ಗೊಬ್ಬರ, ಬೇವಿನ ಹಿಂಡಿ, ಆಮೇಲೆ ಪೀಡಾಮ್ ಕಾಳು ಅಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ, ಆಮೇಲೆ ನಾಟಿ ಮಾಡಿ, ಆಮೇಲೆ ಇನ್ನು ಬರ್ತಾ ಬರ್ತಾ ಈ ಏನು ಔಷಧಿ ಇದೆ ಮೇಡೆ ಗೊಬ್ಬರ ಐತೆ, ನೀರಿನಲ್ಲಿ ಕಲಸಿ ಅದು ಹ್ಯೂಮಿಕ್ ಆ್ಯಸಿಡ್ಡು ಅದೆಲ್ಲ ಕೊಡ್ತಾ ಬಂದಿದ್ದೀವಿ.
ಹಾಂ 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 ಹಾಂ, ಹೌದು ಹೌದು ಹೌದು, ಹ್ಯೂಮಿಕ್ ಆ್ಯಸಿಡ್ ಆಗಿರ್ಬೋದು, 19ನಲ್ಲಿ ವಾಟರ್ ಸಾಲಿಬಲ್ಲು. ಹಾಂ ಹಾಂ ಹಾಂ,
ಮಧ್ಯೆ ಟೊಮೊಟೊನೂ ಹಾಕಿದ್ದು.
ಇದ್ರ ಮೇಲೆ ಇದರಲ್ಲಿ ಅಂತರ ಬೆಳೆಯಾಗಿ ಟೊಮೊಟೊ ಕೂಡ ಮಾಡಿದ್ರು ಸ್ನೇಹಿತರೆ. ಅದು ಟೊಮೊಟೊ ಕಂಪ್ಲೀಟ್ ಆಗಿದೆ.
ಹ್ಞೂ
ಈಗ ನೀಟಾಗಿ ಸೀಬೆ ಕಡೆಗೆ ಫೋಕಸ್ ಮಾಡ್ತಾ ಇದ್ದಾರೆ. ಹಿಂದೆಗಡೆ ನೇಂದ್ರ ಬಾಳೆ ಇದೆ. ಈಗ ನೇಂದ್ರ ಬಾಳೆ ಮುಗಿದ್ಮೇಲೆ ಅಲ್ಲೂ ಕೂಡ ಸೀಬೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಸೊ ಈಗ ಸರ್ ಸದ್ಯದ ಮಟ್ಟಿಗೆ ಸೀಬೆ ಮಾಡ್ಬೋದಾ ಸರ್, ಬೆಳಿಬೋದಾ, ಸಾಧ್ಯನಾ?
ಬೆಳಿಬೋದು ಅನ್ನೋದು ನಮಗೆ ಅನಿಸ್ತಾ ಇದೆ, ಬೆಳಿಬೋದು ಅಂತಲೇ ಅನಿಸ್ತಾ ಐತೆ.
ಯಾಕಂದರೆ ಈ ಮಟ್ಟಕ್ಕೆ ಬಂದಿದ್ದೆ. ಮತ್ತೆ ಹೂವು ಪೀಚು ಚೆನ್ನಾಗಿ ಆಗ್ತಿದೆಯಾ ಸರ್
ಹೂವು ಪೀಚು ಚೆನ್ನಾಗಿ ಬರ್ತಾ ಇದೆ, ನಾವು ಬಿಡ್ತಾ ಇಲ್ಲ, ಕಟ್ ಮಾಡಿಬಿಡ್ತಾ ತೆಗ್ದಾಕ್ಬಿಡ್ತಾ ಇದೀವಿ.
ಸ್ಟಾರ್ಟಿಂಗ್ ಹಾಕ್ದಾಗ್ಲಿಂದನೂ?
ಹಾಕ್ದಾಗ್ಲೇ ಸ್ಟಾರ್ಟಿಂಗ್ನಿಂದನೂ ಬರ್ತಾ ಇದೆ.
ಹ್ಞೂ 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 ಅಷ್ಟು ಹೂವು ಪೀಚು ಬರ್ತಿದೆ ಅಂದರೆ ಇಳುವರಿ ಬರುತ್ತೆ ಅನ್ನೋ ಒಂದು ಧೈರ್ಯ ಬರ್ತಿದೆ, ಧೈರ್ಯ ಇದೆ, ಅಷ್ಟು ಹೂವು ಆಗ್ತಿದೆ ಅಂತ.
ಆದರೆ ಅದು ಇಳುವರಿ ಬರ್ತದೆ ಅಂದ್ರೆ ನಂಬಿಕೆ ಆಯ್ತು ನಮಗೆ. ಹ್ಞೂ, ಧೈರ್ಯ ಐತೆ, ಧೈರ್ಯ.
ಕಾಯಿ ಕಚ್ತಿದೆ ಅಲ್ವಾ?
ಹೌದು.
ಹಾಂ ಹಾಂ ಹಾಂ. ಸೊ ಆ ನಂತರದಲ್ಲಿ ಗಿಡದಿಂದ ಗಿಡಕ್ಕೆ ಏನು ಅಂತರ ಮಾಡಿದ್ದೀರಾ ಸರ್ ಇದು?
ಹ್ಞೂ. ಗಿಡದಿಂದ ಗಿಡದಿಂದ ತೆಂಗಿನ ಮರ ಹಾಕಿರೋದನ್ನ ಸೆಂಟ್ರ್ ಮಾಡಿ ಮಾಡಿ ಒಂದು 8 ಅಡಿ 10 ಅಡಿ ಒಳಗೆ ಆ ಥರ 10 ಅಡಿ.
ಹಾಂ ಹಾಂ, ಸಾಲಿಂದ ಸಾಲಿಗೆ 10 ಅಡಿ ಮೇಲಿದೆ.
ಮೇಲೆ.
ಗಿಡದಿಂದ ಗಿಡಕ್ಕೆ ಹೆಚ್ಚು ಕಮ್ಮಿ 7ರಿಂದ 8 ಅಡಿ ಮಾಡಿದ್ದೀರಾ.
ಹೌದು.
ತುಂಬ ಬುದ್ಧಿವಂತಿಕೆ ಉಪಯೋಗಿಸಿ ಕಡಿಮೆ ಗಿಡಗಳನ್ನೇ ಹಾಕೊಂಡಿದ್ದೀರಾ.
ಹ್ಞೂ.
ಬಟ್ ಇದು ಕೆನೋಪಿ ನೀವು ತುಂಬ ದೊಡ್ಡದಾಗಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ನಮ್ಮ ಕಡೆಯಿಂದ ಏನು ಮಾಹಿತಿಗಳು ಬೇಕು ಸರ್ ನಿಮಗೆ?
ನಮಗೆ ಅಂದರೆ ಈ ಗಿಡ ಈ ಕಟಿಂಗ್ ಮಾಡಬೇಕು, ಮತ್ತೆ ನಿಮ್ಮ ವಿಡಿಯೋ ನೋಡಿ.
ಸರ್, ಕಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಈಗ ನಾವು ನೋಡಿದ ಮಟ್ಟಿಗೆ ನಿಮ್ಮ ಗಿಡಗಳಿಗೆ ಕಟಿಂಗ್ ಅಗತ್ಯ ಇಲ್ಲ ಈಗಿರೋ ಪರಿಸ್ಥಿತಿಲಿ.
ಅಲ್ಲ, ಆಗಿದ್ರೆ ಸರಿ.
ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ಆಲ್ರೆಡಿ ಕಟಿಂಗು ಬಂದಿದೆ.
ಹ್ಞೂ
ಆಲ್ರೆಡಿ ನೋಡಿ ಚೆನ್ನಾಗಿ ಹೂವು ಪೀಚು ಎಲ್ಲ ಚೆನ್ನಾಗಿ ಕಾಯಿ ಕಚ್ಚಿದೆ, ಹೂವು ಪೀಚುಗಳು ಬಂದಿದೆ. ನೀವು ಕಟಿಂಗ್ ಮಾಡಿರೋದಕ್ಕೆ ಈಗ ಬಂದಿರೋದು.
ಹ್ಞೂ
ಇಷ್ಟಿಷ್ಟು ದೊಡ್ಡ ಕಾಯಿನೆಲ್ಲ ತೆಗ್ದಾಕಿದೀವಿ ನಾವು.
ದಪ್ಪಕಾಯಿ ಎಲ್ಲ ತೆಗೆದು ಬಿಟ್ಟಿದ್ದೀರಾ.
ಓ, ದಪ್ಪ ದಪ್ಪ ಕಾಯಿ ಗಿಡಕ್ಕೆ ಅದಕ್ಕೆ ಸ್ವಲ್ಪ ಶಕ್ತಿ ಬೇಕಲ್ಲ.
ಹ್ಞೂ. ನೀವು ಬಂದು ನೋಡಗಂಟ
ನೀವು
ಹಾಂ ಹಾಂ ಹೌದೌದು ಒಂದು ಹೌದೌದೌದು.
ನಮಗೊಂದು ಫೈನಲ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ನಾವು ಬಿಟ್ಟು.
ನೀವು ಬಂದು ನೋಡಿದ್ಮೇಲೆ ಫೈನಲ್.
ಇಲ್ಲ ಮೇಡಮ್, ಈಗಿರೋ ಪರಿಸ್ಥಿತಿಲಿ ಈ ಗಿಡಗಳಿಗೆ ನೀವು ಆರಾಮಾಗಿ ಒಂದೊಂದು ಗಿಡಕ್ಕೆ 3ರಿಂದ 4 ಕಾಯಿ 10 ಕಾಯಿವರೆಗೂ ಬಿಟ್ಕೋಬೋದು. ಯಾಕೆಂದರೆ ಬರೀ 6 ತಿಂಗಳಿಗೇನೆ ಯಾರೂ ಕೂಡ ದೊಡ್ಡ ದೊಡ್ಡ ರೈತರು ಬೆಳೀತಕ್ಕಂಥ ಮಟ್ಟದಲ್ಲೇ ಬೆಳೆದಿದ್ದೀರಾ, ಏನು ಕಡಿಮೆ ಏನು ಬೆಳೆದಿಲ್ಲ. ಯಾಕೆಂದರೆ
ನಾವು ಅಂದ್ರೆ ಮೈಸೂರಲ್ಲಿ ವಾಸ ಇದ್ಕೊಂಡು ಇಲ್ಲಿ ಉಮ್ಮತ್ತಲ್ಲಿ ಜಮೀನ್ ಇತ್ತಲ್ವಾ, ವಾರಕ್ಕೆ 4 ಸಲ ಇದ್ಕೊಂಡು ಇದ್ರದ್ದು ಸೌಕರ್ಯ ನೋಡ್ಕೊಂಡು ಇದನ್ನೆಲ್ಲ ಬೆಳೆದು ನಾವು ಒಂದ್ ಸ್ವಲ್ಪ ಖುಷಿಯಾಗಿ ಎಲ್ಲ ಓಡಾಡ್ಕೊಂಡು ಮಾಡ್ತಿದೀವಿ.
ಹಾಂ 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 ಹೌದು ಹೌದೌದು. ನೋಡಿ ಸ್ನೇಹಿತರೆ, ಇಲ್ಲಿ ಮೇಡಮ್ ಅವ್ರು ಹೇಳೋದು ಇವ್ರು ಫಾರ್ಮ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ವಾರಕ್ಕೊಮ್ಮೆ ಬರ್ತಾರೆ ಇಲ್ಲಿಗೆ, ಶನಿವಾರ ಭಾನುವಾರ 2 ದಿವಸ ಇಲ್ಲೇ ಇದ್ದುಕೊಂಡು ಕಂಪ್ಲೀಟ್ ಇದ್ರದ್ದು ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಯೂತ್ ಅಂತಕ್ಕಂಥದ್ದು ಏನಿದ್ದಾರೆ ನಮ್ಮ ಯುವ ಪೀಳಿಗೆ, ಅವ್ರು ಇಂಥವ್ರನ್ನ ನೋಡಿ ಖಂಡಿತವಾಗ್ಲೂ ಮೋಟಿವೇಶನ್ ತಗೋಬೇಕು. ಯಾಕೆಂದರೆ ಈ ಏಜ್ನಲ್ಲಿ 60 ವರ್ಷ ದಾಟದ ಮೇಲೆ ಇವೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಕೈ ಕಟ್ಟಿ ಕೊರೋದು ಜಾಸ್ತಿ ಹೇಳಿದ್ರಲ್ವಾ
ಎಲ್ಲ ಹೇಳ್ತಿದ್ರು ಈ ವಯಸ್ಸಲ್ಲಿ ಯಾಕೆ ಮಾಡ್ತೀರಾ ಅಂತ. ನಮ್ಗೆ ಅನ್ನಿಸ್ತು, ನಮ್ಗೆ ಖುಷಿ ಮಾಡ್ಬೇಕು.
ಮೇಡಮ್. ಕೃಷಿಯಲ್ಲಿ ಖುಷಿ ಇದೆ ಮೇಡಮ್, 100%
ಹ್ಞೂ, ಖುಷಿಲಿ ಖುಷಿ.
ಖುಷಿ ನಮ್ಗೆ
ಅದು ಅಲ್ವಾ ಸರ್?
ಹೌದು, ನಿಜ ಅದು.
ತುಂಬಾ ಖುಷಿ.
ನಿಜ ನಿಜ. ಇವಾಗ ನನಗೆ ನೇಂದ್ರ ಬಾಳೆ ಕಿತ್ಕೊಟ್ರಿ ಒಂದು ದೊಡ್ಡ ಗೊನೆ, ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ನಾನು ದುಡ್ಡು ಕೊಟ್ಟರೆ 1000 ಸಿಗುತ್ತೆ.
ಅಯ್ಯೋ, ಅದು ಬೇರೆ, ಅದು ಬೇರೆ.
ಅದು ಬೇರೆ ವಿಷಯ.
ನಮ್ಮ ರೈತರು ನಮಗೊಂದು ಕೊಟ್ಟರು ಅಂದಾಗ ನಮ್ಮ ಸೈಡ್, ಯಾಕೆಂದರೆ ನೇಂದ್ರ ಬಾಳೆ ನಾವು ಬೆಳೆಯಲ್ಲ, ನಮ್ಮ ಕಡೆ ಎಲ್ಲೂ ಇಲ್ಲ, ಬೇರೆ ಅದು ಈ ಪ್ರೀತಿ ವಿಶ್ವಾಸನೇ ಬೇರೆ ಅಲ್ವಾ?
ಅಲ್ಲ ಅಲ್ಲ, ನೀವು ದುಡ್ಡು ಕೊಟ್ಟು ತಗೊಳ್ಳೋದೇ ಬೇರೆ. ಅದು ಈ ಒಂದು ಇದನ್ನ ಇದ್ರೆ ಸಾಕು.
ಸೊ ನಾಳೆ ದಿವಸ ಇನ್ನು ನೆಕ್ಸ್ಟ್ ಬಂದಾಗ ಇಲ್ಲಿ ಸೀಬೆ ಗಿಡ, ಸೀಬೆ ಕಾಯಿ ಕೂಡ ರೆಡಿ ಇರುತ್ತೆ. ಆ್ಯಕ್ಚುಲಿ ಈ ಮಟ್ಟಕ್ಕಿದೆ ಸೀಬೆ ಗಿಡ ಅಂದರೆ ಖಂಡಿತವಾಗ್ಲೂ ನೀವು ಇದರಲ್ಲಿ ಆರಾಮಾಗಿ ಇಷ್ಟೊತ್ತು ಕಾಯಿ ಬಿಡ್ಬೋದಾಗಿ ಸ್ಯಾಂಪಲ್ಲು.
ನಾವು ಬಿಟ್ಟಿಲ್ಲ, ನಿಮ್ಮನ್ನು ಬಂದು ನೋಡಲಿ ಅಂದ್ಬಿಟ್ಟು ಸ್ವಲ್ಪ ಗೆಡ್ಡೆ ಬಲಿಬೇಕಾಗಿತ್ತು ನೋಡಿ.
ಬಟ್ ಆದರೆ ನೀವು ಬಿಟ್ಟಿಲ್ಲ. ಹ್ಞೂ ಹ್ಞೂ ಹೌದೌದು. ಇಲ್ಲ ಸರ್, ತುಂಬ ತುಂಬ ಏನು ಸಣ್ಣದು ಇಲ್ಲ, ಬಲ್ಲ ಒಂದು ಮಟ್ಟಕ್ಕೆ ಇದು ಅದು ಸಿಪ್ಪೆ ಸುಳಿತಿದೆ ನೋಡಿ.
ಆ ಕಡ್ಡಿ. ಹ್ಞೂ. ಹಾಂ ಹಾಂ
ಆ ಸಿಪ್ಪೆ ಸುಳಿಯೋಕೆ ಸ್ಟಾರ್ಟ್ ಆಯಿತು ಅಂದರೆ ಸೀಬೆ ಗಿಡದಲ್ಲಿ ಸಿಪ್ಪೆ ಸುಳಿತಿದೆ ಅಂದರೆ ಅಲ್ಲಿಗೆ ಬಲಿತಿದೆ ಅಂತ ಅರ್ಥ.
ಹಾಂ ಹಾಂ ಹ್ಞೂ
ಸಿಪ್ಪೆ ಸುಳಿದಿಲ್ಲ ಅಂದರೆ ಅದು ಅಷ್ಟೊಂದು ಬಲ್ತಿಲ್ಲ ಅಂತ. ನಿಮ್ಮ ಸಿಪ್ಪೆ ಎಲ್ಲ ಸುಳಿದ್ಬಿಟ್ಟು ಬರೀ ಒಂಥರ ನೈಸ್ ಥರ ಕಾಣುತ್ತದು.
ಹ್ಞೂ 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 ಹಾಂ.
ಎಲ್ಲ ಗಿಡದಲ್ಲಿ ಹಂಗೆ ಸುಲಿತಾ ಇದೆ, ಸುಲಿತಾ ಇದೆ.
ಸುಳಿತಿದೆ ಸುಳಿತಿದೆ, ಅಲ್ಲಿಗೆ ಬಲಿತಿದೆ ಬಲಿತಿದೆ, ಏನು ತೊಂದರೆ ಇಲ್ಲ.
ಹ್ಞೂ.
ಈಗ ಸದ್ಯದ ಮಟ್ಟಿಗೆ ಈ ಗಿಡಗಳಿಗೆ ಸ್ವಲ್ಪ ಸ್ಯಾಂಪಲ್ ಬಿಟ್ಕೊಳ್ಳಿ.
ಇಲ್ಲಿ ಹ್ಞೂ ಹ್ಞೂ.
ಈಗ ನೋಡಿ ಈ ಥರ ಕಚ್ಚಿದೆಯಲ್ಲ ನೋಡಿ, ಈ ಕಾಯಿ ಬಿಟ್ಕೊಳ್ಳಿ.
ಆಯ್ತು. ಹ್ಞೂ, ಆ ಗಿಡ ಆ ಕಾಯಿ ಬಿಟ್ಕೊಡೋ.
ಶೈನಿಂಗ್ ತುಂಬ ಚೆನ್ನಾಗಿದೆ, ರೌಂಡ್ಗಿದೆ, ಚೆನ್ನಾಗಿದೆ. ಸೊ ಬಿಟ್ಕೊಳ್ಳಿ. ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೋಡಿ ಸೈಜ್ ಯಾವ ರೀತಿ ಬರುತ್ತೆ, ಶೇಪ್ ಯಾವ ರೀತಿ ಬರುತ್ತೆ ಅಂತ. ಯಾಕೆಂದರೆ ಒಂದೊಂದು ಭೂಮಿಲಿ ಒಂದೊಂದು ಥರ ಬರುತ್ತೆ.
ಹ್ಞೂ
ಸೊ ಅದರಿಂದ ಈಗ ಪ್ರೆಸೆಂಟ್ ಈ ಗಿಡಗಳಿಗೆ ಕಟಿಂಗ್ ಈಗ ಸದ್ಯಕ್ಕೆ ಅಗತ್ಯ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲ ಆಲ್ಮೋಸ್ಟು ಬ್ರಾಂಚಸ್ ಎಲ್ಲ ಸಖತ್ತಾಗಿ ಬಂದಿದೆ.
ಹ್ಞೂ
ನಾನು ನೋಡ್ತಿದ್ದೀನಲ್ಲ, ಗುಚ್ಚು ಗುಚ್ಚಾಗಿದೆ ಎಲ್ಲ ಬ್ರಾಂಚಸ್ಸು, ಏನು ತೊಂದರೆ ಇಲ್ಲ.
ಹ್ಞೂ.
ಸೊ ಈಗ ಬೇಡ, ನೀವು ಕಟ್ ಮಾಡಿದಷ್ಟು ಇನ್ನೂ ದೊಡ್ಡ ದಟ್ಟ ಆಗ್ಬಿಡುತ್ತೆ.
ಅಲ್ಲ, ಇದು ಕಟ್ ಮಾಡ್ಬೋದಾ? ಹ್ಞೂ ಹಾಂ ಹಾಂ ಹ್ಞೂ.
ತುಂಬ ದಟ್ಟನೂ ಬೇಡ, ಯಾಕೆಂದರೆ ಆಮೇಲೆ ನಿಮಗೆ ಅದು ಸಿಕ್ಕು ಬಿಡಿಸೋದು ತಪ್ಪ ಕಷ್ಟ ಆಗ್ಬಿಡುತ್ತೆ.
ಮತ್ತೆ ಇದು ಹೈಟ್ ಬರ್ತದೆ.
ಬೆಳೀಲಿ.
ಹಾಂ.
ಈಗ ಏನು ಗೊತ್ತಾ, ಗಿಡನ ಫ್ರೀಯಾಗಿ ಬೆಳೆಯೋಕೆ ಅವಕಾಶ ಕೊಡಿ. ಈಗ ಇನ್ನೊಂದು ಸ್ವಲ್ಪ ಬೆಳೀಲಿ. ಬಟ್ ಮೇಯ್ನ್ ಥಿಂಗ್ ಏನು ಗೊತ್ತಾ ಸ್ನೇಹಿತರೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಕೆಳಗಡೆ ಬಿಡಬೇಡಿ, ಕೆಳಗಡೆ ಬಿಡಬೇಡಿ ಅಂತ. ಎಂತೆಂಥ ಒಳ್ಳೊಳ್ಳೆ ರೈತರೇ ಅದನ್ನು ಯಾಮಾರ್ತಾರೆ. ಕೆಳಗಡೆ ಎಲ್ಲನೂ ಕಾಯಿ ಬಿಟ್ಕೊಂಡಿರ್ತಾರೆ, ಇದನ್ನ ಕಾಯಿ ಆಗಲಿ ಕೆಳಗಡೆ ಬ್ರಾಂಚಸ್ಸಲ್ಲಿ ಬಿಟ್ಕೊಂಡಿರ್ತಾರೆ. ಬಟ್ ಇಲ್ಲಿ ನಾನು ನೋಡಿದ್ದೇನೆಂದರೆ, ನೀಟಾಗಿ ಪ್ರತಿಯೊಂದು ಗಿಡದಲ್ಲೂ ಸಮತಟ್ಟಾಗಿ ಕೆಳಗಡೆ ಏನೂ ಬ್ರಾಂಚಸ್ ಕೂಡ ಬಿಡ್ದಂಗೆ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಅಲ್ಲಿಗೆ ಸರ್ ತುಂಬ ಕಿತ್ತಿದ್ರಲ್ವ ಕೆಳಗಡೆ ಬರೋಂಥವು?
ಓ, ಸುಮಾರು ಬಂದಂಗೆಲ್ಲ ಕಟ್ ಮಾಡ್ತಾ ಇರ್ತೀವಿ.
ಅಯ್ಯೋ, ತುಂಬಾ ಕ್ಲೀನ್ ಮಾಡಿದೀವಿ. ಅದು
ಯಾಕೆಂದರೆ ಸೀಬೆ ಗಿಡದಲ್ಲಿ ತುಂಬ ಜಾಸ್ತಿ ಕೆಳಗಡೆನೆ ಬರೋದು ಬ್ರಾಂಚಸ್
ನೀವ್
ಹೌದೌದು ಹೌದು.
ಮೇಲ್ಗಡೆಗಿಂತನೂ.
ಹೇಳಿದ್ರಲ್ಲ, ನೀವು ಕಟ್ರ್ ತಗೋಬೇಕು, ಉಗ್ರಲ್ಲೆಲ್ಲ ಮಾಡ್ಬೇಡಿ ಅಂತ ಹೇಳಿದ್ರಲ್ವಾ, ಅದಕ್ಕೋಸ್ಕರ ಕಟ್ರ್ ಉಗುರ್ ಕಟ್ರ್ ತಗೊಂಡ್ ಬಂದು ಅದಕ್ಕೋಸ್ಕರನೇ ಸಾಲ್ ಹಿಡ್ಕೊಂಡ್ ಹಿಡ್ಕೊಂಡ್ ನಮ್ಮ ಹಸ್ಬೆಂಡ್ ಮಾಡ್ತಿರ್ತಾರೆ.
ಹೌದು ಹೌದು, ಉಗುರಲ್ಲಿ ಮಾಡಬಾರ್ದು, ನಂಜಾಗತ್ತೆ. ಹ್ಞೂ ಹ್ಞೂ ಹೌದೌದು.
ಈಗ ಮುಂದಕ್ಕೆ ಅದಕ್ಕೂ ಹಾಕಾರ ಬಾಳೆ ಕಟ್ ಮಾಡಿಬಿಟ್ಟೆ ಅದಕ್ಕೂ ಹಾಕವ
ತುಂಬಾ ನಾವು ಅದು ಕಟಾವ್ ಆದ ತಕ್ಷಣ
ಹಾಂ, ಅಲ್ಲಿ
ಅಂತ. ಹಾಂ.
ಅದಕ್ಕೂ ಹಾಕೋಣ ಅಂತ ಮಾಡಿದೀವಿ.
ಮಾಡಿ ಸರ್, ಮಾಡಿ. ಅಲ್ಲಿ ನಿಮಗೆಲ್ಲ ಸ್ಯಾಂಪಲ್ ಕೊಟ್ಟಿದ್ದೆ, ಜಪಾನೀಸ್ ರೆಡ್ಡು ಕೊಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ ಅಲ್ವಾ?
ಹ್ಞೂ. ಹಾಂ, ಚೆನ್ನಾಗಿ ಬಂದೈತೆ.
ತುಂಬಾ ಚೆನ್ನಾಗ್ ಬಂದಿದೆ.
ನಿಮ್ಗೆ ನೆಕ್ಸ್ಟ್ ಹಂಗಾರೆ ಜಪಾನೀಸ್ ರೆಡ್ ಹಾಕ್ಕೊಳ್ಳಿ ಸ್ವಲ್ಪ.
ಹಾಂ, ಇನ್ನು ಅರ್ಧ ಎಕರೆ
ಇಲ್ಲ,
ಹಾಂ
ಐತೆ, ಅರ್ಧ.
ನಮ್ಗೆ ಇನ್ನೊಂದ್ 10 ಗಿಡ ಬೇಕು ಸೈಡ್ಗೆ, ಹಿಂಗೆ
ಹಾಂ.
ಹಾಂ ಹಾಂ,
ಇಲ್ಲ ಇಲ್ಲ, ಅದಕ್ಕೆ
ಹೋಗಿರತಕ್ಕ ಅದನ್ನೇ ಹಾಕ್ಬಿಡೋದು.
ಅದೊಂದು. ಮತ್ತು ಇಲ್ಲಿ ನೇಂದ್ರ ಬಾಳೆ ತೆಗಿತೀರಲ್ಲ, ಅಲ್ಲಿಗೂ ಜಪಾನೀಸ್ ರೆಡ್ ಹಾಕಿ.
ಹಾ ಹಾ
ಅದು ಒಳ್ಳೆ ತಳಿ, ಬೀಜ ಇರಲ್ಲ.
ಹಾ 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 ನಾವ್ ತಂದಿಲ್ಲ.
ಅದು ನೀವಿನ್ನೂ ತಿಂದಿಲ್ಲ, ತಿಂದಾಗ ಗೊತ್ತಾಗುತ್ತೆ ಅದ್ರದ್ದು ಏನು ಅಂತ. ತುಂಬ ಚೆನ್ನಾಗಿದೆ ತಳಿ ಅದು. ಈಗ ಸದ್ಯದ ಮಟ್ಟಿಗೆ ಸರ್, ಒಂದು ನಾನು ಏನು ಗಿಡಕ್ಕೆ
ಅದು ನಮ್ಮ ಈ ವಿಡಿಯೋ ಫಾಲೋ ಮಾಡೇ ನಾವು ಇದು ಗಿಡ ಈ ತರ ತಂದಿರೋದು.
ವಿಡಿಯೋ ನೋಡ್ತಾ ಟಿವಿಗೆ ಹಾಕ್ಬಿಡ್ತಾರಲ್ವಾ, ನೋಡ್ತಾ ನಾನು ಅವತ್ತು ಫಸ್ಟ್ ಟೈಮ್ ಬಂದಾಗ ಟಿವಿಗೆ ಹಾಕಿದ್ರು.
ಹಾ ಹಾ ನಿಮ್ದು ಮೊಬೈಲ್ ಹಿಡ್ಕೊಂಡ್ ಕೂತ್ಕೊಂತಾರೆ, ಅದನ್ನ ನೋಡ್ಕೊಂಡೆ ಇವ್ರು ಪುನಃ ಅದನ್ನೇ ಫಾಲೋ ಮಾಡ್ಕೊಂಡ್ ಬಂದು ಗಿಡನ ಈ ತರ ತಂದಿದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಸರ್, ಈಗ ನಾವು ವಿಡಿಯೋ ಮಾಡ್ತಾ ಇರೋದು ಉಪಯೋಗ ಆಗ್ತಿದೆಯಾ ಜನಗಳಿಗೆ?
ಉಪಯೋಗ ಅಂದರೆ ಉಪಯೋಗ ಚೆನ್ನಾಗಿ ಬರ್ತೈತೆ.
ಆಗ್ತಿದೆ,
ಹಾಂ, ಯಾಕೆಂದರೆ
ತುಂಬಾ ಚೆನ್ನಾಗಿ ಹೆಲ್ಪ್ ಆಗ್ತೈತೆ.
ನಿಮ್ಮ ವಿಡಿಯೋ ನೋಡ್ಕೊಂಡೇ ಫಾಲೋ ಮಾಡ್ಕೊಂಬಂದು ಅದು ಚೆನ್ನಾಗಿ ಗಿಡ.
ಸರ್ ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇನೆ, ಎಲ್ಲೆಲ್ಲೋ ಇರ್ತಾರೆ, ಎಲ್ಲೆಲ್ಲೋ ತೊಗೊಂಡಿರ್ತಾರೆ ಗಿಡಗಳು. ಈಗ ನಮ್ಗೆ ಹತ್ರದಲ್ಲಿರೋರ್ನ ನಾವು ಹೋಗ್ಬೋದು, ಮಾತಾಡಿಸ್ಬೋದು. ಈಗ ಬೆಳಗಾವಿಲಿ ತೊಗೊಂಡಿರ್ತಾರೆ, ಉಡುಪಿಲಿ ತೊಗೊಂಡಿರ್ತಾರೆ, ಅವ್ರಿಗೆ ಗಿಡ ಕೊಟ್ಟವ್ರ ಮಾಹಿತಿ ಸರಿಯಾಗಿ ಕೊಡಲ್ಲ ಈಗಿನ ಇದ್ರಲ್ಲಿ.
ಹೌದು ಹೌದು ಹೌದು.
ಸೊ ಈಗಿನ ಹ್ಞೂ
ನಾವು ಯಾವಾಗ ಫೋನ್ ಮಾಡಿದ್ರು ಫೋನ್ ಪಿಕ್ ಮಾಡ್ತಿದ್ರಿ, ಫೋನ್ ಪಿಕ್ ಮಾಡಿ ಈ ತರ ಮಾಡಿ ಈ ತರ ಮಾಡಿ ಅಂತ ಹೇಳ್ಕೊಡ್ತಿದ್ರಿ.
<laughs> ಹೌದು ಹೌದು ಹಾಂ ಹೌದು ಹೌದು.
ಅದು ನಮ್ಗೆ ತುಂಬಾ ಖುಷಿ.
ಫೋನಲ್ಲಂತೂ ಆಲ್ಮೋಸ್ಟ್ ಏನು ಗೊಬ್ಬರ ಏನು ಕೊಡಬೇಕು, ನೀವು ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತಿದ್ರಿ, ನಾನು ಏನೇನು ಮಾಡಬೇಕು ಅಂತ ಹೇಳ್ತಾ ಇದ್ದೆ.
ಹಾ ಹಾ ಅಂತ ಹೇಳ್ಕೊಡ್ತಿದ್ರಿ. ಹಾ ಇವ್ರು ತಕ್ಷಣ ಫೋಟೋ ತೆಗೆದು ನಿಮ್ಗೆ ಕಳಿಸ್ತಾ ಇದ್ರು, ನೋಡಿ ಈ ತರ ಇದೆ ಗಿಡ.
ಇಲ್ಲ, ಅವರು ಪಾಪ ಮಾಡ್ತಾಯಿದ್ರು. ನಾನು ಕೆಲವೊಂದ್ಸಲ ಎತ್ತಕ್ಕಾಗ್ದಿದ್ರು ತುಂಬ ನೈಟ್ ಹೊತ್ತು ನಾನು ವಾಪಸ್ ಮಾಡ್ತಿದ್ದೆ.
ಇಲ್ಲ, ಅವ್ರು ಹೇಳ್ತಿದ್ರು ಏನೋ ಪಾಪ ಕೆಲಸದಲ್ಲಿದ್ದಾರೆ, ಆಮೇಲೆ ಅವರೇ ಮಾಡ್ತಾರೆ ಅಂತೇಳಿ ಅವ್ರು ಖುಷಿ ಪಟ್ಕೊಂಡ್ ಮಾಡ್ತಾ ಇದ್ರು.
ಹೌದೌದು ಹೌದು ಹೌದೌದು.
ಅದೊಂದು ನಿಮ್ದು ವಿಡಿಯೋ ಕಾಲ್ ಮಾಡೇ ನಾವ್ ಇಷ್ಟೆಲ್ಲ ಗಿಡಗಳನ್ನ ಕ್ಲೀನಾಗಿ ತಂದಿರ್ತೀವಿ.
ಇಲ್ಲ, ಏನಾಗುತ್ತೆ ಅಂದರೆ ಎಲ್ಲೆಲ್ಲೋ ಇರ್ತಕ್ಕಂಥ ರೈತರು ನಮ್ಗೆ ಫೋನ್ ಮಾಡ್ತಾರೆ, ಸರ್ ನಮಗೆ ಚಾಟ್ನಿ ಅಂದರೆ ಕಟಿಂಗ್ ಮಾಡೋದೇ ಗೊತ್ತಿರಲಿಲ್ಲ.
ಹಾ ಹಾ
ಸೀಬೆ ಗಿಡದಲ್ಲಿ ಕಟಿಂಗ್ ತುಂಬ ಇಂಪಾರ್ಟೆಂಟು ಸರ್. ಯಾಕೆಂದರೆ ನಾನು ನಿಮಗೆ ಕೊಟ್ಟಾಗ ಫಸ್ಟ್ ಟೈಮ್ ಮೇಡಮ್ ಅವ್ರು ಏನಂದರು, ಸರ್ ಒಂದೇ ಒಂದು ಕಡ್ಡಿ ಹಿಂಗಿದೆ ಮೇಡ, ಏನು ಸರ್ ಇದು ಇಂಥ ಗಿಡ ಕೊಟ್ಟಿದ್ದೀರಾ ಅಂದ್ರಿ ನೀವು.
ಹೌದೌದು.
ನಿಮಗೆ ಗಿಡ ಫಸ್ಟ್ ಟೈಮ್ ತಂದಾಗ ಚಿಕ್ಕ ಚಿಕ್ಕ ಗಿಡ ಏನು ಸರ್ ಹಿಂಗಿದೆ ಏನಾದ್ರು ಟೆನ್ಷನ್ ಇತ್ತು.
ಹಾ ಹೌದು, ತುಂಬಾ ಚಿಕ್ಕ ಗಿಡ ಯಾವ ತರ ಬರುತ್ತೆ, ಏನ್ ಈ ತರ ಕೊಟ್ಟಿದ್ದೀರಾ ಅಂತ ಕೇಳಿದೆ.
ಹೌದು, ಬಟ್ ಇವಾಗ ಏನಿಸ್ತಿದೆ ಮೇಡಮ್?
ಇವಾಗ ನಮಗ್ ಖುಷಿ ಆಯ್ತು, ಗಿಡ ನೋಡಿ ಚೆನ್ನಾಗ್ ಬಂತು ಅಂತ.
ಹಾಂ, ಹೌದೌದು
ಆಮೇಲೆ ನಮ್ಮನೆಯವ್ರು ಒಂದು ತಲೆಯಲ್ಲಿ ಇಟ್ಕೊಂಡ್ರು, ನೀವು ಉಗ್ರಲ್ಲಿ ಕಟ್ ಮಾಡ್ಬೇಡಿ ಅಂತ ತಕ್ಷಣ ಹೋಗಿ ಕಟ್ರ್ ತಂದ್ರು.
ಹೌದು, ಕಟರ್ ಇಂಪಾರ್ಟೆಂಟು, ಎಲ್ಲ ಪ್ರೊಸೀಜರ್ ಪ್ರಕಾರನೇ ಮಾಡಬೇಕು.
ಕಟ್ರ್ ತಂದು ಎಲ್ಲದಕ್ಕೂ ಕಟ್ರಲ್ಲೇ ಯೂಸ್ ಮಾಡಕ್ ಶುರು ಮಾಡಿದ್ರು.
ಹೌದೌದು, ನಾವು ಯಾಕೆ ಫಿಲ್ಟರ್ ನೀರು ಕುಡಿತೀವಿ ಹೇಳಿ, ಆ ಥರನೇ ಅದಕ್ಕೆಲ್ಲ ಒಂದು ಪ್ರೊಸೀಜರ್ ಇರುತ್ತೆ.
ಹಾ ಆಮೇಲೆ ಇದಕ್ಕೂ ನಾವು ಗೊಬ್ಬರ ಹಾಕ್ಬೇಕಾರೆ ತುಂಬಾ ನೋಡಿ ಒಳ್ಳೆ ಗೊಬ್ಬರನೇ ಹಾಕ್ಬೇಕು ಇಂತ ನಿಮ್ಮನ್ ಕೇಳ್ಕೊಂತೀವಿ.
ಹಾಂ, ಹೌದೌದು ಹೌದು ಹೌದೌದು ಹೌದೌದು ಹ್ಞೂ
ಆಮೇಲೆ ಬೇರೆ ವಿಡಿಯೋ ನೀವು ಕಳಿಸ್ತಿರ್ತಿರ್ಲ, ವಿಡಿಯೋಗಳು ನೋಡ್ಕೊಂತೀವಿ. ಅದಕ್ಕೆ ದೂರ ಆಳುಗಳು ಹಿಂದೆನೆ ನಿಂತಿ ಇಷ್ಟು ದೂರದಲ್ಲಿ ಹಾಕ್ಬೇಕು ಗೊಬ್ಬರನ, ಈ ತರ ಮಾಡ್ಬೇಕು ಅಂತ ಹೇಳಿ ಮಾಡಿಸ್ತೀವಿ.
ಹೌದು ಹೌದೌದು ಹೌದು ಹೌದೌದು. ಮೇಡಮ್, ಈಗ ಸದ್ಯಕ್ಕೆ ಸರ್ ಈ ಗಿಡಕ್ಕೆ ಒಂದೊಂದು ಗಿಡಕ್ಕೆ ಆಲ್ರೆಡಿ ಫಲವತ್ತಾಗಿದೆ ಇದು, ಆದರೂ ತೊಂದರೆ ಇಲ್ಲ.
ಹ್ಞೂ
ಒಂದೊಂದು ಗಿಡಕ್ಕೆ ಇವಾಗ ಒಂದು 5ರಿಂದ 6 ಕಾಯಿ ಬಿಟ್ಕೊಳ್ಳಿ, ಸುಮ್ಮನೆ ಸ್ಯಾಂಪಲ್ ಥರ 5ರಿಂದ 6 ಕಾಯಿ ಬಿಟ್ಕೊಳ್ಳಿ. 5ರಿಂದ 6 ಕಾಯಿ ಬಿಟ್ಕೊಂಡು ಕೆಳಗಡೆಗೆ ಗೊಬ್ಬರ ಒಂದೊಂದಕ್ಕೆ 50 ಗ್ರಾಮ್ DAP, 30 gram CN, 20 gram boron ಇವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ಗುಣಿ ಥರ ಮಾಡಿಬಿಟ್ಟು ಆ ಕಡೆ ಒಂದು ಅರ್ಧ ಈ ಕಡೆ ಒಂದು ಅರ್ಧ ಹಾಕಿ ಡ್ರಿಪ್ಪರ್ ನೀರು ಬಿಟ್ಬಿಡಿ.
ನಾವ್ ಹಂಗೆ
ಹ್ಞೂ ದನಿನ ಗೊಬ್ಬರ
ಸೇಮ್ ನೀವು ಹೇಳಿದಿರಲ್ಲ.
ಹಾಗೆ ಹಾಕ್ಬೇಕು. ಕೆಲವರು ಚೆಲ್ತಾರೆ ಹಿಂಗೆ, ಅದು ಪ್ರಯೋಜನ ಇಲ್ಲ, ಅದು
ಹಾ ಹಾ
ಆ ಥರ ನಾವು ಮಾಡಲ್ಲ.
ಚೆಲ್ಲಬಾರದು,
ಯಾವ ಗಿಡಕ್ಕೂ ನಾವು ಆ ತರ ಮಾಡಲ್ಲ.
ಇಲ್ಲ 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 ಇಲ್ಲ, ನಾವು ಗುಂಡಿ
ಅದು ನೀರಲ್ಲಿ ಹೋಮ ಮಾಡ್ದಂಗೆ. ಯಾಕೆಂದರೆ ಬಿಸಿಲಿಗೆ ತಾಕ್ತು ಅಂದರೆ ಗೊಬ್ಬರ
ನಾವು ಗುಂಡಿ ತೆಗಿಸ್ತೀವಿ
ಇದು ಮಾಡಿಬಿಟ್ಟು ಮುಚ್ಚಿಬಿಡ್ಬೇಕು.
ಗುಂಡಿ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡ್ಬೇಕು.
ನೋಡಿ ಎಲ್ಲ,
ಹೌದೌದು ಹೌದು ಹೌದು, ತುಂಬ
ಹಾಕಿ ನಾವೆಲ್ಲ ಹಂಗೇನೆ ಮಾಡೋದು.
ನಾವ್ ಹಂಗೆ ಮಾಡೋದು.
ಗಾತ ಹಾಕಿ ಮಾಡಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ಆಮೇಲೆ ಮಿಕ್ಸ್ ಇನ್ನೂ ಬೇರೆ ಬೇರೆ ಗಿಡಗಳು ತೊಗೊಂಡಿದ್ರಿ. ಆಪಲ್ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆಪಲ್ ಗಿಡ ಎರಡೆರಡು.
ಆಪಲ್ ತುಂಬಾ ಚೆನ್ನಾಗ್ ಬಂದಿದೆ.
ಹೌದು,
ಏನೋ ಎರಡಕ್ಕೆ ಕಾಯಿ ಬಿಡಲ್ಲ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದು ನೋಡೋಣ ಮೇಡಮ್, ಅದಕ್ಕೆ ಎರಡು ಒಂದೇ ತಳಿ ಇರೋದ್ರಿಂದ ಕಾಯಿ
ನಾನು
ಅಂಜೂರ ಬಂದೈತೆ.
ಬಿಡೋದು ಕಷ್ಟ ಇದೆ.
ಅಂಜೂರ ಚೆನ್ನಾಗ್ ಬಂದಿದೆ, ಅಂಜೂರ ಕೊಟ್ಟಿದ್ರಲ್ಲ, ಅಂಜೂರ ಚೆನ್ನಾಗ್ ಬಂದಿದೆ.
ಹಾಂ ಹಾಂ ಹಾಂ,
ಮತ್ತೆ ಒಂದು ಇಲ್ಲಿ ಬಟರ್ ಫ್ರೂಟ್ ಒಂದು ಬಂದಿದೆ.
ಹೌದೌದು, ಆಲ್ಮೋಸ್ಟ್ ಎಲ್ಲ ಬಂದಿದ್ದಾವೆ. ಮತ್ತು ಸೀತಾಫಲ ಕೊಟ್ಟಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ, ನೋಡಿದೆ ನಾನು.
ಸೀತಾಫಲ ಆ ಕಡೆ ಇದೆ ನೋಡಿ, ಅದು ತುಂಬಾ ಚೆನ್ನಾಗ್ ಬಂದಿದೆ.
ಹ್ಞೂ ನೋಡಿ ಹೈಟು ಹೆಚ್ಚು ಕಮ್ಮಿ ಅಲ್ಲೇ 4 ಅಡಿ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾವೆ ಗಿಡಗಳು, ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹೌದು
ಅಂದ್ರೆ ನಾವು
6 ತಿಂಗಳಿಗೆ ಹೇಳ್ತಿಲ್ವಾ ಸರ್, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡ ರೈತರು ತೋಟದಲ್ಲಿ ಹೆಂಗೆ ಬಂದಿದೆ ಹಂಗೆ ಬಂದಿದೆ ನಿಮ್ಮದು, ಯಾವುದಕ್ಕೇನು ಕಮ್ಮಿ ಇಲ್ಲ. 6 ತಿಂಗಳಿಗೆ ಯಾವ ರೀತಿ ಇರಬೇಕಿತ್ತು ಅದೇ ಥರನೇ ಇದೆ, ವೀಕ್ ಇಲ್ಲ, ತುಂಬ ಚೆನ್ನಾಗಿದೆ.
ಹೌದಾ? ಹಾಂ
ಇದೇ ರೀತಿ ಬೆಳೀರಿ. ಏನೇ ಡೌಟ್ಸ್ ಇದ್ರೂ ನನಗೆ ಕಾಲ್ ಮಾಡಿ. ನೋಡಿ ಇಷ್ಟು ಇದು ನಮ್ಮ ಮಾಹಿತಿ. ಇದಕ್ಕೆ ಸ್ಪ್ರೇ ಅಂತ ಬಂದಾಗ ನಿಮ್ಮದು ಮೀಲಿ ಬಗ್ಸ್ ಇಲ್ಲಿ ಜಾಸ್ತಿ ಇದೆ, ನಾನು ನೋಡಿದೆ. ನೋಡಿ ಇಲ್ಲಿ ತೆಂಗಲ್ಲಿ ಮೀಲಿ ಬಗ್ಸ್ ಜಾಸ್ತಿ ಇದೆ ಇಲ್ಲಿ, ಸರಿನಾ?
ಹ್ಞೂ ಹ್ಞೂ
ಅದಕ್ಕೆ ಮಾಡ್ಸಿದೀವಿ.
ಇದಕ್ಕೆ ನೀವು ತೆಂಗುಗೂ ಹೊಡೀರಿ.
ಇಲ್ಲ, ನಾವು ಅದಕ್ಕೂ ಹೊಡಿತೀವಿ, ನಾವು
ಇದಕ್ಕೂ ಹೊಡಿ, ಅದಕ್ಕೂ.
ಹಾಂ, ಇದಕ್ಕೂ ಹೊಡೀರಿ, ಯಾಕೆಂದರೆ ತೆಂಗಲ್ಲಿ ಅದು ಕಾಮನ್, ನೀವು ತೆಂಗಲ್ಲಿ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ, ತೆಂಗಲ್ಲಿ ಅದು ಕಾಮನ್ನು.
ಇದಕ್ಕೂ ಹೊಡಿತೀವಿ. ಹೌದು.
ಇದಕ್ಕೆ ಏನು ಮಾಡಬೇಕು ಅಂದರೆ ಥಯಾಮೆಥಾಕ್ಸಮ್ ಅಂತ ಒಂದು ಬರುತ್ತೆ, ಸೊ ಮಂತ್ರ ಅಂತೀವಿ.
ಹಾ ಹಾ
ಥಯಾಮೆಥಾಕ್ಸಮ್ ಜೊತೆಗೆ ನೀವು ಲ್ಯಾನ್ಸರ್ ಗೋಲ್ಡ್ನ ಕಾಯಿ ಇದ್ದಾಗ ಹೊಡಿಬಾರ್ದು, ಸರಿನಾ? ಲ್ಯಾನ್ಸರ್ ಗೋಲ್ಡ್ನ ಕಾಯಿ ಇದ್ದಾಗ ಹೊಡಿಬೇಡಿ, ಕಾಯಿ ದಪ್ಪ ಆಗ್ತಾ ಇರುತ್ತಲ್ಲ ಆ ಟೈಮಲ್ಲಿ, ಇಲ್ಲ ಪೀಚ್ ಕಚ್ಚುತ್ತಲ್ಲ ಆ ಟೈಮಲ್ಲಿ ಹೊಡಿಬಾರ್ದು. ಲ್ಯಾನ್ಸರ್ ಗೋಲ್ಡ್ ಅವಾಗ ಹೊಡೆದ್ರೆ ಕಾಯಿ ಉದುರೋಗ್ಬಿಡ್ತವೆ.
ಹ್ಞೂ
ಸೊ ನಿಮ್ಗೆ ಫ್ಲವರ್ ಡ್ರಾಪ್ ಆಗಬಾರ್ದು ಅಂದರೆ ನೀವು ಇದನ್ನು ಆಲ್ಟರ್ನೇಟಾಗಿ ಇಮಿಡಾ ಹಾಕ್ಕೊಳ್ಳಿ, ಬರೀ ಖಾಲಿ ಇಮಿಡಾ ಹಾಕ್ಕೊಳ್ಳಿ, ಸರಿನಾ? ಸೊ ಅಸಿಫೇಟ್ನ ಅವಾಯ್ಡ್ ಮಾಡಿ. ಸೊ ಇದೇ ರೀತಿ ಯಾವುದೇ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ನಮ್ಮ ಸರ್, ನಮ್ಮ ನರ್ಸರಿನ ಸಜೆಸ್ಟ್ ಮಾಡ್ತೀರಾ ಸರ್ ಯಾರಿಗಾದ್ರು?
ಓ, ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಇದು ಮಾಡಿ,
ಅಕ್ಕಪಕ್ಕದವ್ರಿಗೆಲ್ಲ ಇದು ನೀವು ಕೊಟ್ಟಿದ್ ಗಿಡದನ ಒಬ್ರು ಫ್ರೆಂಡ್ಗೆ
ಹಾಂ,
ಬೇರೆಯವ್ರಿಗೂ ಒಂದು 25 ಗಿಡ ಕೊಟ್ಟಿದ್ದೀವಿ,
25 ಗಿಡ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ಚೆನ್ನಾಗಿ ಬರ್ತಿದ್ಯಾ ಅವ್ರದ್ದು?
ಚೆನ್ನಾಗಿ ಬಂದ
ಚೆನ್ನಾಗ್ ಬಂದಿದೆ.
ಹಾಂ ಹಾಂ ಹಾಂ
ಇದೇ ಇದು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀವಿ.
ಹಾಂ, 25 ಗಿಡಕ್ಕೆ ಹೇಳ್ಕೊಡ್ತಿದ್ದೀರಾ.
ಅವ್ರು ನಾವೇನ್ ಮಾಡ್ತೀವಿ ಅದನ್ನ ಅವ್ರಿಗೆ ಹೇಳ್ಕೊಡ್ತೀವಿ, ಅವ್ರಿಗೆ ಹೇಳ್ಕೊಡ್ತಾ ಇದೀವಿ.
ನಮ್ಮಿಂದ ನಿಮಗೆ ಮಾಹಿತಿ, ನಿಮ್ಮಿಂದ ಅವ್ರಿಗೆ.
ನೀವು ಹಂಗೆ.
ಇಲ್ಲ, ನೀವ್ ಹೇಳ್ಕೊಡ್ತೀರಲ್ವಾ, ಅದನ್ನ ನಾವ್ ಅವ್ರಿಗೆ ಹೇಳ್ಕೊಡ್ತೀವಿ.
ಹಾಂ, ಹೌದು.
ಅವ್ರು ತುಂಬಾ ಖುಷಿಯಿಂದ ಇಸ್ಕೊಂಡ್ರು 25 ಗಿಡನ ಅವ್ರು ಹಾಕಿದ್ದಾರೆ.
ಹಾಂ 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 ಹಾಂ. ಇಲ್ಲ ಮೇಡಮ್, ತುಂಬ ಚೆನ್ನಾಗಿ ಬೆಳೆದಿದ್ದೀರಾ. ಹಿಂಗೆ ನಮ್ಮ ನಿಮ್ಮ ಒಡನಾಟ ಇರಲಿ, ಬರ್ತಾ ಇರ್ತೀವಿ. ನೆಕ್ಸ್ಟ್ ಇನ್ನು ಕಾಯಿ ಕೂಡ ಚೆನ್ನಾಗಿ ಬರುತ್ತೆ
ಇಲ್ಲ ಇಲ್ಲ ಇಲ್ಲ, ನೀವು ನಾವ್ ಹೇಳೋದು ನಿಮ್ಮ ವಿಡಿಯೋ ನೋಡೇ ನಾವು ಈ ತರ ಬೆಳಿಬೇಕು ಅನ್ನಿಸ್ತು ನಮಗೆ.
ಅನ್ನಿಸ್ತು, ಫಸ್ಟ್ ಟೈಮ್ ಅನಿಸಿದ್ದು.
ಮೊದ್ಲು ಫಸ್ಟ್ ಟೈಮು
ಹಾಂ ಸರ್, ನಿಮ್ಮ ಬ್ಯಾಕ್ಗ್ರೌಂಡ್ ಹೇಳಿ ಸರ್, ನೀವು ಮುಂಚೆ ಏನು ಮಾಡ್ತಿದ್ರಿ ಸರ್?
ಮುಂಚೆ PW contract ಕೆಲಸ ಮಾಡ್ತಾ ಇದ್ದು, ಅದು ಬಿಟ್ಟು ಈಗ
ಹಾಂ ನೋಡಿ, ಹಾಂ,
ಅದು ರಿಟೈರ್ಮೆಂಟ್ ತಗೊಂಡ್ರು.
ಇದು
ರಿಟೈರ್ಡ್ ಆಯಿತು, ಕಾಂಟ್ರಾಕ್ಟ್. ಈಗ ತುಂಬ ಪ್ರಾಪರ್ಟೀಸ್ ಇದ್ದರೂ ಕೂಡ, ಮೈಸೂರು ಟೌನಲ್ಲೆಲ್ಲ ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟೀಸ್ ಇದ್ದರೂ ಕೂಡ ಕೃಷಿಗೆ ಬಂದು ಕೃಷಿ ಕಾಡ್ತಿದ್ದೀರಾ.
ಅಷ್ಟೇ.
ನನಗೆ ಒಂದು ವಿಚಾರ ಭಾಳ ಖುಷಿ ಆಯಿತು.
ನಮ್ಗೆ ಇದು ಬಹಳ ತೃಪ್ತಿ ಆಯ್ತು.
ನಮ್ಗಿದು ತುಂಬಾ ಖುಷಿ ಆಯ್ತು.
ಮತ್ತೆ ಮಕ್ಕಳೆಲ್ಲಾನು ಫಾರಿನ್ ಸೆಟಲ್ಡ್.
ಇಷ್ಟಪಟ್ಟು. ಫಾರಿನ್
ಹೌದು ಹೌದು.
ಯಾರು ಈಗ ಸದ್ಯಕ್ಕೆ ಯಾರು ಜೊತೆಲಿಲ್ಲ, 3 ಜನನು ಫಾರಿನ್ ಅಲ್ಲಿದ್ದಾರೆ
ಯಾರು ಇಲ್ಲ. ಹಾಂ,
ಅಂದ್ರೆ ನಾವ್ ಇಲ್ಲಿ ಇರೋದು ಇಬ್ರೇ.
ಈಗ ಸದ್ಯಕ್ಕೆ. ನೀವು ಇಬ್ಬರೇ?
ಹಾ, ಇಬ್ರೆ ಇಬ್ರೇ.
ಹಾಂ
ನಾವ್ ಅಲ್ಲಿ ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಬೆಳಿಬೇಕು ಅನ್ನೋದೊಂದ್ ಮನ್ಸು.
ಹಾಂ ಹಾಂ.
ಯಾಕೆ ನಿಮ್ದು
ನೋಡಿ ಸರ್, ಖುಷಿನ ನಾವು ಹುಡ್ಕೋಬೇಕು, ಅದು ನೀವು ಹುಡ್ಕೊಂಡಿದ್ದೀರ.
ಹೌದು.
ಯಾಕೆಂದ್ರೆ ಮಕ್ಕಳು ಈಗ 3 ಜನನು ಮಕ್ಕಳು ದೂರ ಇದ್ದಾರೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಳ್ಳೋ ಬದಲು
ಹೌದು.
ಇಲ್ಲ ಇಲ್ಲ ಇಲ್ಲ
ನಾ ಇಲ್ಲಿ ಇರೋದ್ರಲ್ಲಿ ಕೃಷಿಲಿ ಒಳ್ಳೆ ಖುಷಿ
ಇಲ್ಲ, ಇದು ಮಾಡಿದ ಮೇಲೆ ನೆಮ್ಮದಿ.
ಸರ್, ಒಂದ್ ಹೇಳ್ತೀನಿ ಕೇಳಿ,
ಕಾಣ್ತಿದ್ದೀರಾ.
ಅಲ್ಲಿದ್ರು ನಮ್ಗೆ
ಹಾಂ
ಮಕ್ಳು ಅಲ್ಲಿದ್ದಾರೆ ಅಂತ ನಾವು ತಲೆ ಕೆಡ್ಸ್ಕೊಳ್ಳಿಲ್ಲ.
ಇಲ್ಲೇ ಬರಬೇಕು ಅನಿಸ್ತದೆ.
ಹಾಂ
ನಮ್ಗೆ ಒಂದು ಇದಾಗಿ ನಿಂತ್ಕೋಬೇಕು, ನಾವು ಇದನ್ನ ಚೆನ್ನಾಗಿ ಕಾಪಾಡ್ಕೋಬೇಕು.
ಹ್ಞೂ ಹಾಂ ಹೌದು.
ಒಬ್ರು ವಿಡಿಯೋದಲ್ಲಿ ನೋಡಿದ್ವಿ, ನಿಮ್ ವಿಡಿಯೋದಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗ್ ನೋಡಿದ್ವಿ.
ಹಾಂ
ಓ, ಇದನ್ನ ಅವ್ರನ್ನೇ ಕೇಳ್ಬೇಕು ಅಂತ ನಿಮ್ ನಂಬರ್ ತಗೊಂಡ್ವಿ.
ಹೌದೌದು ಹೌದು.
ವಿಡಿಯೋದಲ್ಲಿ ನಂಬರ್ ತಗೊಂಡು ಆ ಗಿಡಕ್ಕೆ ಎಷ್ಟು ಏನು ಅಂತ ರೇಟ್ಗಳು ನೀವು ಮನೆಗೆ ನಮ್ಗೆ ನೀವು ತಂದು ಕೊಟ್ರಿ.
ಹ್ಞೂ ಡೆಲಿವರಿ ಕೊಟ್ಟೆ ನಾನು ನಿಮಗೆ. ಹಾಂ ಹಾಂ
ನೀವು ಡೆಲಿವರಿ ಕೊಟ್ರಿ. ಅವಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಹೆಂಗಾದ್ರೂ ಮಾಡಿ ಸೀಬೆ ಗಿಡನ ಚೆನ್ನಾಗಿ ಬೆಳಿಬೇಕು ಅನ್ನೋದೊಂದು ಆಸಕ್ತಿ ಬಂತು.
ಹ್ಞೂ ಹೌದು ಹೌದು ಹೌದು.
ಮಾಡಿದ್ವಿ, ಚೆನ್ನಾಗಿ ಗಿಡ ಬಂತು.
ಹಾಂ ಹೌದು
ನಿಮಗೆ ಕರೆದ್ವಿ, ನೀವು ಸ್ವಲ್ಪ ಟೈಮ್ ತಗೊಂಡ್ರಿ.
ಹೌದು.
ಆಮೇಲೆ ಇವಾಗ ಬಂದು ನೋಡಿದೀರಾ, ನಮ್ ಗಿಡ ನೋಡಿ ನಿಮ್ಗೆ ಏನ್ ಅನಿಸ್ತೋ ಅದನ್ನ ಹೇಳಿ.
<laughs> ಭಾಳ ಖುಷಿ ಆಯಿತು ಮೇಡಮ್. ನಾನಂತೂ ಹೇಳ್ತಿದ್ದೀನಲ್ಲ, ತುಂಬ ತುಂಬ ಖುಷಿ ಆಯಿತು. ಈ ಏಜ್ನಲ್ಲಿ ಇಷ್ಟು ಹುರುಪು ಎಲ್ಲರಿಗೂ ಬರಲ್ಲ.
ಅಂದ್ರೆ ಆಮೇಲೆ ಈ ಇದ್ರಲ್ಲೂ ನಮ್ಮ ಹಸ್ಬೆಂಡು ಅಷ್ಟು ಕೆಲಸ ಮಾಡಿ ಹೊರ್ಗಡೆ ಎಲ್ಲ ಓಡಾಡಿ ಕೆಲಸ.
ಹಾಂ ಸರ್, ನಿಮ್ಮ ಏಜ್ ಹೇಳಿ ಸರ್.
67 ಇರ್ಬೋದು, 67.
67. 67 ವರ್ಷದಲ್ಲಿ ಈ ಥರನೂ ಒಂದು ಮಾಡ್ಬೋದು ಸರ್. ಇಲ್ಲ, ನಾನು ಖಂಡಿತವಾಗ್ಲೂ ಈ ಕಾಯಿ ಬಂದ ನಂತರ ಒಂದು ಆರ್ಟಿಕಲ್ ಮಾಡಿಸೇ ಮಾಡಿಸ್ತೀನಿ ವಿಜಯ ಕರ್ನಾಟಕದಲ್ಲಿ.
ಆಮೇಲೆ ಇನ್ನೊಂದು ಸರ್,
ನಾನು ಒಂದು ರೀಸೆಂಟಾಗಿ ರಾಮನಗರದ ಹಾಕಿದ್ವಿ ನೋಡಿದ್ರ? ರಾಮನಗರದಲ್ಲಿ ಸ್ಟೇಟಸ್ಗೆ ಹಾಕಿದ್ದೆ ನಾನು.
ರಾಮನಗರ ನೋಡಿ.
ರಾಮನಗರದಲ್ಲಿ ಅಂಕನಹಳ್ಳಿ ರೈತರು
ರಾಮನಗರ ನೋಡಿ.
ಹ್ಞೂ,
ಪೇಪರಲ್ಲಿ ಬಂತು, ನೇಗಿಲ ಯೋಗಿ ಪೇಪರಲ್ಲಿ ಬಂತು.
ಆಮೇಲೆ ಇನ್ನೊಂದ್ ಸರ್, ನನ್ಗೇನ್ ನಮ್ಮ ಮನೆಯವ್ರದ್ದು ಖುಷಿ ಅಂದ್ರೆ ಅವ್ರು ಈ ವಯಸ್ಸಲ್ಲೂ ಮಿನಿ ಟಿಲ್ಲರ್ ತಗೊಂಡು
ಹ್ಞೂ ಹಾಂ ಹಾಂ ಅವರೇ ಮಾಡ್ತಾರೆ,
ಇಲ್ಲ, ನಾನೇ ಹೊಡಿತೀನಿ, ನಾವೇ
ಆಳ್ಗಳು ಬರ್ಲಿಲ್ಲ ಅಂದ್ರೂನು ಅವರೇ
ಅವರೇ ಹೊಡಿತಾರೆ
ಹೊಡಿತೀವಿ.
ಬರ್ತಾರೆ. ಆಮೇಲೆ ನನ್ಗೂನು ಕಲ್ಸ್ಕೊಟ್ರು.
ಸರ್. ಕೃಷಿಲಿ ನಾವು ಹಾಳಾಗಿ ದುಡಿದ್ರೇನೆ ಆಗೋದು.
ಅದು ಆಗೋದು, ಇಲ್ಲ ಅಂದ್ರೆ ಆಗಲ್ಲ,
ನಾವು ನಿಂತ್ಕೊಂಡು ಬರೀ ಬೆಳ್ಳಲ್ಲಿ ತೋರ್ಸ್ ಮಾಡಿಸ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ.
ಆಗಂಗಿಲ್ಲ.
ಆಗಲ್ಲ.
ಆಮೇಲೆ ಆಳುಗಳು ಬರ್ಲಿಲ್ಲ ಅಂದ್ರೆ
ಹ್ಞೂ
ಆಳುಗಳ ಕೈಲಿ ಯಾವುದು ಕಟಿಂಗು ಯಾವುದು
ಇದನ್ನ ಆಳುಗಳ ಕೈಲಿ ಗಿಡ
ಎಲ್ಲ ನೀವೇ ಸ್ವಂತವಾಗಿ ಮಾಡ್ರ ಅಂಥದ್ದು ಇದು.
ಮಾಡಿಸ್ಕೊಳಲ್ಲ, ಎಲ್ಲ ನಾವೇ.
ಹಾಂ
ಆಳುಗಳ ಕೈ ಇಲ್ವೇ ಇಲ್ಲ.
ಆಳುಗಳು ಗಿಡ ಹಾಳಾಗೋಗುತ್ತೆ ಅಂತ ನಾವೇ ನಿಂತ್ಕೊಂಡ್ ಮಾಡಿದ್ದಿದೆಲ್ಲ.
ಹ್ಞೂ ಅದೇ ಅದೇ ಅದೇ.
ಆಮೇಲೆ ಮಿನಿ ಟಿಲ್ಲರ್ ಅಲ್ಲಿ ಹೊಡೆದಿ ಅದನ್ನ ನನ್ಗೂ ಕಲ್ಸ್ಕೊಟ್ರು, ನೋಡಮ್ಮ ಇದನ್ನ ಹಿಂಗ್ ಮಾಡು ಹಿಂಗ್ ಮಾಡು ಬಾ ಅಂತೇಳಿ.
ಓ ಸೂಪರ್ ಸೂಪರ್. ಹಾಂ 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 ಹೌದು ಹೌದು.
ಆತರ ನಾವು ಗಂಡ ಹೆಂಡತಿ ಇಬ್ರು ಅನ್ಯೋನ್ಯವಾಗಿ ನಾವು ಮಾಡ್ಕೊಂಡು ಹೋಗ್ತಿದೀವಿ.
ಹಾಂ ತುಂಬ ಅಂದರೆ ತುಂಬ ಖುಷಿ ಆಯಿತು ನಿಮ್ಮನ್ನು ಭೇಟಿ ಮಾಡಿದ್ದು. ನೋಡಿ ಸ್ನೇಹಿತರೆ, ಇದು ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ, ಇದು ಮೋಟಿವೇಶನು.
ಮಾಡ್ಲಿ ಅಪ್ಪ, ನಮ್ಮಷ್ಟು ವಯಸ್ಸಿರೋರು ಖುಷಿ ತಗೊಂಡು ಮಾಡ್ಲಿ, ಮನೇಲಿ ಕೂತ್ಕೊಂಡು ಟೆನ್ಷನ್ ಮಾಡೋದ್ಕಿಂತ ಮಾಡ್ಬೋದು.
ಹೌದು, ಮಾಡಲಿ. ಗಂಡ ಹೆಂಡತಿ ಜೊತೇಲಿ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ.
ಆಮೇಲೆ ನಾನೇನೇ
ಖಂಡಿತವಾಗ್ಲೂ 1 ಎಕರೆ ಇದ್ರು ಸರ್ ನಿಜವಾಗ್ಲೂ ಖುಷಿಯಾಗಿ ಈ ಥರ ಕೃಷಿ ಮಾಡಿಕೊಂಡು ಒಂದು ಇನ್ನೊಂದು ಫ್ಯಾಕ್ಟ್ರಿಗೆ ಹೋಗಿ ಗಾರ್ಮೆಂಟ್ಸ್ಗೆ ಹೋಗಿ 10,000
ಹೌದು,
ಅದೆಲ್ಲ ಮಾಡೋದ್ಕಿಂತ ನಮ್ಮ ಹೊಲ್ದಲ್ಲಿ ನಾವು ಮಾಡ್ಬೋದು.
10,000ಕ್ಕೆಲ್ಲ ದುಡಿಯೋ ಬದಲು ಸ್ವಂತವಾಗಿ ಇಂಡಿಪೆಂಡೆಂಟ್ ಆಗಿ ದುಡಿಬೋದು.
ಹೌದು. ಆಮೇಲೆ ನೋಡಿ, ನಾವು ಬಟರ್ ಫ್ರೂಟ್ ಹಾಕಿದ್ವಿ.
ಹ್ಞೂ ಹ್ಞೂ
ಅದು ಅಂದ್ರೆ ನಿಮ್ಮ ಹತ್ರ ಪರಿಚಯ ಆಗೋದ್ಕಿಂತ ಮೊದ್ಲು ಅದು ಸುಮಾರು ಒಂದ್ 10 ಕೆಜಿ ಹಣ್ಣು ಬಿಡ್ತು.
ಹ್ಞೂ ಹೌದು. ಹ್ಞೂ ಹಾಂ ಹೌದು ಹೌದು.
100 ರೂಪಾಯಿ ನಂಗೆ ಕೊಟ್ಟಿವಿ ನಾವು, 100
ಬಟ್ರ್ ಫುಡ್
ಹ್ಞೂ
ರೂಪಾಯಿ ನಂಗೆ ಕೊಟ್ಟಿವಿ.
ಹಾಕಿದ್ವಿ.
ಹಾಂ
ಆಮೇಲೆ ಇದು ಸ್ಟಾರ್ ಫ್ರೂಟ್ಸು
ಆಮೇಲೆ ಇನ್ನೊಂದು ಯಾವ ಗಿಡ,
ಹಾಂ ಸ್ಟಾರ್ ಫ್ರೂಟ್ಸು ಹಾಂ
ಅದು ಹಾಕಿದೀವಿ. ಮತ್ತೆ ಇದು ವಾಟರ್ ಆಪಲ್ ಹಾಕಿದೀವಿ. ಎಲ್ಲ ಫಲ ಬರ್ತಾ ಇದೆ.
ಬರ್ತಾ ಇದೆ. ಹಾಂ
ಪಪ್ಪಾಯಿ
ಪಪ್ಪಾಯಿ
ಹ್ಞೂ
ಒಂದು 100 ಗಿಡ,
ಒಂದೊಂದ್ಸತಿ
ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ಲೆವೆಲ್ಗಿದೆ ಅಂದರೆ ಫುಲ್ ವನ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಕೆಳಗಡೆ ಭೂಮಿಗೆ ಬಿಸಿಲು ಒಂಚೂರು ತಾಕ್ತಾನೆ ಇಲ್ಲ, ಆ ಮಟ್ಟಿಗೆ ಅತಿ ಸಾಂದ್ರ ಪದ್ಧತಿಯಲ್ಲಿ ಬೆಳೆದಿದ್ದಾರೆ.
150 ತೆಂಗಿನ ಸಸಿ.
150 ತೆಂಗಿನ ಸಸಿ ಹಾಕಿದ್ವಿ.
ಟೋಟಲ್ 150 ತೆಂಗಿನ ಸೊಸಿ, ಪಪಾಯ ಹಾಕಿದ್ದಾರೆ, ನೇಂದ್ರ ಬಾಳೆ ಹಾಕಿದ್ದಾರೆ, ಪಚ್ಚಬಾಳೆ ಹಾಕಿದ್ದಾರೆ.
ನೇಂದ್ರ ಬಾಳೆ, ಪಚ್ಚ ಬಾಳೆ, ಏಲಕ್ಕಿ ಮತ್ತೆ
ಮತ್ತು ಇಲ್ಲಿ ನೋಡಿ ಅರ್ಶಿನ ಹಾಕಿದ್ದಾರೆ, ಝೂಮ್ ಮಾಡ್ತಾ ಇದ್ದೀನಿ, ಅರ್ಶಿನ ಹಾಕಿದ್ದಾರೆ ಅಲ್ಲಿ. ಹಾಂ, ಮತ್ತು ಅಂಜೂರದ ಗಿಡ ಇದೆ, ಪ್ರತಿಯೊಂದೂ ಹಾಕಿದ್ದಾರೆ.
ಪ್ರತಿ.
ಯಾವ ಲೆವೆಲ್ಗೆ ಪ್ಯಾಷನ್ ಇರ್ಬೋದು ಅವ್ರಿಗೆ ಅಂತ ನೀವು ಇಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ.
ಆಮೇಲೆ ಇದು ನೋಡಿ, ಅದೊಂದು ಹಣ್ಣು, ಇದು ನೀವು ಗಿಡ ಇದೆಯಾ ಇಲ್ವೋ ಗೊತ್ತಿಲ್ಲ, ಮತ್ತೆ ಗುಜ್ಜೆ ಹಣ್ಣು ಅಂತ ಹೇಳಿ.
ಎಂಥದ್ದು?
ಆ ಗುಜ್ಜೆ ಹಣ್ಣು ಅಂತ.
ಏನು ಹೇಳಿ, ಎಂಥದ್ದು ಮೇಡಮ್ ಅದು?
ಅದು ಹಲಸಿನ ಹಣ್ಣು ತರಾನೇ.
ಹಳಸಿನ ಥರ ಇದು ಇದನ್ನ ಅಂತಾರಲ್ಲ ಮೇಡಮ್, ಡೊರಿಯನ್ ಅಂತಾರಲ್ಲ ಅದಾ?
ಹಾ, ಅಲ್ಲಿ ಅದು.
ಹಾಂ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಎಲ್ಲಿ ತಂದಿದ್ರಿ?
ಅದೊಂದು ಗಿಡ ಹಾಕಿದೀನಿ.
ಹಾಂ,
ಅದು ಬೇಕು ಅನ್ನಿಸ್ತು ಹಾಕಿದ್ವಿ. ಎಲ್ಲಾ ತರ ಹಣ್ಣಿನ ಗಿಡನೂ ಇದೆ ನೋಡಿ.
ಇಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಅಲ್ಲಿ ಒಳಗಡೆನೂ ಇದೆ, ವಿಡಿಯೋ ಇಟ್ಕೊಳ್ಳಿ.
ಹ್ಞೂ, ಸರಿ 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 ಸರಿ, ಸೂಪರ್.
ತುಂಬಾ ಚೆನ್ನಾಗಿ ಹಾಕಿದ್ದಾರೆ.
ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಮೇಡಮ್ ಅವ್ರ ಮಾತು. ಮತ್ತು ನಮ್ಮ ಸರ್ ಕೂಡ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇದನ್ನು ತುಂಬ ಜನ.
ಇಲ್ಲ, ನಮ್ ಸರ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ನನ್ಗೆ. ನಾನು ಏನ್ ಹಾಕ್ಬೇಕು ಅಂತೀನಿ ಅದನ್ನ ತಂದು ಕೊಡ್ತಾರೆ.
ಹೌದೌದು ಹೌದು ಹೌದು, ನಾನು ಅವತ್ತಿಂದ ನೋಡ್ತಾ ಇದ್ದೀನಲ್ಲ, ನೀವು ಕೇಳಿದ್ದೆಲ್ಲ ಅವರು ಫುಲ್ಫಿಲ್ ಮಾಡ್ತಿದ್ದಾರೆ. ಅದು ಬೇಡ ಇದು ಬೇಡ ಅಂತ ಹೇಳೋದೇ ಇಲ್ಲ.
ಹೌದು ಹೌದೌದು.
ನಮ್ಮ ನರ್ಸರಿ ಕೆಲವರು ವಿಸಿಟ್ ಬರ್ತಾರಲ್ಲ, ಏ ಇದ್ಯಾಕೆ ಅದ್ಯಾಕೆ ಅಂತಾರೆ.
ಇಲ್ಲ ಇಲ್ಲ, ನಮ್ಮ ಮನೇಲಿ ಅದೊಂದಿಲ್ಲ ನನ್ನ ಪುಣ್ಯಕ್ಕೆ.
ನೀವು ಹೌದು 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 ಹೌದು.
ನಾನೇನ್ ಇಷ್ಟಪಡ್ತೀನಿ ಅದನ್ನ ಅವ್ರು ತೆಗೆದು ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಊರ ಹೆಸರು ಉಮ್ಮತ್ತೂರು ರೈತರ ಮಾತು.
ನಿಮ್ಮ.
ಮೈಸೂರಿನ ರೈತರು ಉಮ್ಮತ್ತೂರಿಗೆ ಬಂದು ಜಮೀನು ತಗೊಂಡು ಸ್ವಂತವಾಗಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಇದೇ ರೀತಿ ಯಾವುದೇ ಗಿಡಗಳು ಮಾಹಿತಿಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.